ಹ್ಯಾಂಗ ಹೇಳ್ಬೇಕಂತ ಮಾಡ್ರಿಪ್ಪ ಮಾತಾ?
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಖಾರ ಮಮ ಖಾರ.
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದಾ?
ಹೆಂಡತಿ ನಕ್ಕರೆ ಚಮತ್ಕಾರ.
ಯಾವ ಖಾರ್ರಿಪ್ಪ? ಬ್ಯಾಡಗಿ ಮೆಣಸಿನಕಾಯಿ ಖಾರ.
ಏಯ್, ಹೆಂಡತಿ ನಕ್ಕರೆ ಚಮತ್ಕಾರ.
ಹಾ, ಹೆಂಡತಿ ನಾಕ್ರ ಬರ ಖಾರದಗಿತ್ಲೆ ಗೊಡ್ಡಗಾರ ಇವೇ ನೆನಪಕ್ಕ ನಮಗ.
ಹಿಂಗ ಗುರು ನಕ್ಕರೆ ಜ್ಞಾನೋತ್ಕರ.
ಹಾ, ಹೌದಾ?
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ಎರಡನೇ ಸಂಧಿದ ನಮಸ್ಕಾರ ನಮಸ್ಕಾರವನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಎದಕ್ರಿಪ್ಪ ಯಕ್ಕ?
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತನ್ನು ಹೇಳ್ತಾರ.
ಆಹಾ, ಏನ್ ಹೇಳ್ತಾರಿಪ್ಪ ಮಾತಾ?
ಆಧ್ಯಾತ್ಮ ವೇದಾಂತ ಭಗವತ್ ಚಿಂತನದಲ್ಲಿ ನಾ ಹೆಚ್ಚ ನೀ ಹೆಚ್ಚ ಅನ್ನುವ ಹುಚ್ಚ ಕಡುಮೂರ್ಖರಿಗೆ ಮೂಡಲ ದಿಕ್ಕಿಗೆ ನಿಂದರ್ಶಿ ಮೂರೇನ ಹಳ್ಳವನ್ನಿಟ್ಟ ಹಳೆ ಕೆರವಿಲೆ ಹುಡಿ ಅಂದ ನಮ್ಮ ಅಂಬಿಗರ ಚೌಡಯ್ಯ.
ಚಿಂತನದಲ್ಲಿ. ಹೌದಾ? ಹೌದಾ? ಹೌದು, ಅಂಬಿಗರ ಚೌಡಯ್ಯ ಇದೇ ಮಾತು ಯಾಕೆ ಹೇಳ್ರಿಪ್ಪ?
ಯಾಕೆ ಹೇಳ್ಯಾರಂದ್ರ ತಮ್ಮ, ಈಗಿನ ಕಲಿಯುಗ ಹಂಗದ.
ಹಾ ಹಾ, ಕಲಿಯುಗನ ಹಂಗದ.
ಹೆಂಗ ಗೊತ್ತನ?
ಹೆಂಗ್ರಿಪ್ಪ?
ಈಗಿನ ಕಲಿಯುಗ ಹೆಂಗ, ಕಲಿಯುಗದನ ಜನ ಹೆಂಗದಾರಂದ್ರ, ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಮುದುಕನನ್ನು ಕನ್ಯತ್ತಿಯೂ ನೋಡದ ಯುವಕ.
ಹೆಂಗ್ರಿಪ್ಪ? ಹೆಂಗ್ರಿಪ್ಪ? ಹೌದು, ಈ ಯುವಕ.
ಯುವಕ ಎಂತವ ಹೆಂಗ?
ಹಾ, ಹೆಂಗ್ರಿಪ್ಪ?
ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಮುದುಕನನ್ನು ಕಣ್ಣೆತ್ತಿಯೂ ನೋಡದ ಯುವಕ ರಸ್ತೆ ಮೇಲೆ ಬಿದ್ದ ಹುಡುಗಿಯ ಪುಸ್ತಕವನ್ನು ಎತ್ತಿಕೊಟ್ಟು ಹೇಳಿದ,
ಯುವಕ ಏನಂತ ಹೇಳಿದ ಇವ?
ನಾನೊಬ್ಬ ಸಮಾಜ ಸೇವಕ.
ಅಬಾಬಾಬಾಬ, ಸಮಾಜ ಸೇವಕ.
ಹೆಂಗಂದ್ರ, ರೋಡ್ ಮಗಲಾಗ ಮುಪ್ಪಾನ ಮುದುಕ ನೆಲಕ್ಕೊತ್ತ ಬಿದ್ದಾನ.
ಹೆಂಗ್ರಿಪ್ಪ? ಆಹಾ,
ಆ ಮುದುಕ ಈ ಮಗನ ಕಣ್ಣಾಗ ಕಾಣವಲ್ಲ.
ಹೌದು, ಮುದುಕ ಕಣ್ಣಾಗೆ ಕಾಣವಲ್ಲ, ಬರೇ ಬುಕ್ ಬಿದ್ದಿದ್ದು ಒಂದೇ ಕಾಣ್ತೈತಿ ಅವನಿಗೆ.
ಹೌದಿಲ್ಲ? ಅದೇ ರೋಡ್ ಮ್ಯಾಗ ಕಾಲೇಜ್ ಕೊಂಟಂತ ಹುಡುಗಿ ಪುಸ್ತಕ ತೆಳಗ ಬಿದ್ರ ತಗೊಂಡ್ ಹೋಗಿ ಕೊಟ್ಟು ಹೇಳ್ತಾನಂತ ಏನತ್ತ, ತಗೋರಿ ಮೇಡಮರ, ಬಹಳ ಸಮಾಜ ಸೇವಕ ಮಾಡ, ಸಮಾಜ ಸೇವೆ ಮಾಡವದೀನಿ.
ಹ್ಞೂ, ಏನಂತ್ರಿಪ್ಪ? ಹೌದು, ಹಿಂಗ ಸಮಾಜ ಸೇವೆ ಮಾಡಿ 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 ಹಿಂಗ ನೀವ.
ಹೌದಿಲ್ಲ? ಅದಕ್ಕ ಇರ್ಲಿ.
ಹೌದಾ?
ಇವತ್ತ ಬಸವಾಡ ಗ್ರಾಮದೊಳಗ ಅರಣ್ಯ ಸಿದ್ದೇಶ್ವರ ಜಾತ್ರೆ ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವು.
ಹಾ ಹಾ, ಜಾತ್ರೆ. ಹೌದು, ಕಾರ್ಯಕ್ರಮ ಭಾರಿ ಜಬರ್ದಸ್ತ್ ನಡ್ದಾವ್.
ಹೌದಿಲ್ಲ?
ಹೌದ್.
ಅದಕ್ಕ ನಮ್ಮ ಗಂಟಿ ಸರ್ ಒಂದು ಮಾತು ಹೇಳಿದ್ರು.
ಯಾನ್ ಹೇಳ್ಯಾರಿಪ್ಪ ಮಾತಾ?
ವಿಷಯ ಇಟ್ಟರು ತಮ್ಮ ಏನು
ಯಾನ್ ಇಟ್ಟಾರಿಪ್ಪ ವಿಷಯ?
ವಿಷಯ ಏನಿಟ್ರ ನೀ ಕೇಳಿಲ್ಲೇನು?
ಏ ಹೇ, ನಾವು ವಿಷಯ ಪಷಯ ಕೇಳಲ್ರಿಪ್ಪ, ಡೈರೆಕ್ಟ್ ಸ್ಟೇಜ್ ಮೇಲೆ ಬಂದು ಒಮ್ಮೆ ಕೇಳೋರು.
ಹೆಂಗ ದಾನ ಮತ್ತು ಧರ್ಮ
ಹ್ಮ್, ಹೌದು, ದಾನ ಮತ್ತು ಧರ್ಮ.
ಬಡಿ ಅವನ್ನ ಇದ್ರಾಗೆ ಬಡ ತೀರ್ಸ್ಕೊಂಡಿ.
ಹೌದು, ಜರ ಇರ್ತಾವ ನಮ್ಮನ್ನು ಒಳಗೊಳಗೊಂದು ಇಲ್ಲೇ ತೀರ್ಸ್ಕೊಂಡ್ ಬಿಡ್ದವು.
ಹೌದಿಲ್ಲ?
ಹೌದು,
ದಾನ ಮತ್ತು ಧರ್ಮ
ದಾನ ಮತ್ತು ಧರ್ಮ.
ಅಂತಕ್ಕಂಥ ಎರಡು ವಿಷಯ ಇಟ್ರು.
ಹೌದು,
ಮೇಲಾಗಿ ಒಂದು ಮಾತು ಏನು ಹೇಳಿದ್ರ ಅಂದ್ರ, ಆಚೆ ಕಡೆನವ್ರಿಗೆ ಒಂದು ಮಾತು ಹೇಳಿದ್ರು ಅವರು.
ಏನ್ರಿಪ್ಪ? ಹೌದು, ಅಚ್ಚಿ ಕಡೆ ಅವ್ರಿಗೆ ಏನ್ರಿಪ್ಪ?
ಏನ್ ಹೇಳಿದ್ರು? ತಾಯಮ್ಮ ಬಾಳಾಗ್ಯದ, ನೀವು ಹಿಡ್ಕೊಂಡೆ ತಂಗಿಗೆ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು, ಅಚ್ಚಿ ಕಡೆ ಅವ್ರಿಗೆ ಹೇಳಿದ್ರು.
ಅಜ್ಜಿ ಕಡೆ ಹೇಳಿದಾಗ ಅವ್ರು ಹೇಳಿದ್ರು, ಬಹಳ ಸಂತೋಷದ ಮಾತು ನಮ್ಮ ಅಣ್ಣ ಹೇಳಿದ.
ಏನ್ ಹೇಳ್ರಿಪ್ಪ? ಆಹಾ.
ತಂಗಿ ಸಣ್ಣಕ್ಕಿದ್ರು ಕೂಡ ಆ ನಮ್ಮ ತಂಗಿಗೆ ಸಂಸಾರ ಆಗ್ಲತ್ತೆ ವಿಷಯ ಇಟ್ಟಿನಿ.
ಹೌದ್ ಹೌದ್ ಹೌದ್.
ಆ ಆದ್ರೆ ತಂಗಿ ಹಿಡಿಬೇಕಾಗಿತ್ತು ಕರೆ, ಟೈಮ್ ಬಹಳ ಆಗ್ತದ.
ಹಾ, ತಾಯಮ್ಮು ಬಾಳ ಆಗಿತ್ರಪ್ಪ ಅವಾಗ.
ಹೌದಿಲ್ಲ?
ಹೌದ್.
ತಂಗಿ ಹಿಡಿದು ಬಿಡ್ಬೇಕಾದ್ರೆ ಟೈಮ್ ಆಗತ್ತದ, ನೀವೇ ಹಿಡ್ಕೊಂಡು ಬಿಡ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಆಚೆ ಕಡೆ ಕಲಾವಂತರು ಹೇಳಿದ್ರು ಅವರು, ದಾನ ಅಂದ್ರೆ ಹಿಂಗಿರ್ತದ, ಧರ್ಮ ಅಂದ್ರೆ ಹಂಗಿರ್ತದ.
ಆಹಾ. ಏನ್ರಿಪ್ಪ? ಹಾ, ಹೌದು, ದಾನ ಅಂದ್ರ ಹಂಗಿರ್ತದ, ಧರ್ಮ ಅಂದ್ರ ಹಂಗಿರ್ತದ.
ದಾನ ಧರ್ಮದ ಬಗ್ಗೆ ಪ್ರತಿಪಾದನೆ ಮಾಡಿದ್ರು ಖರೆ, ಅದ್ರೊಳಗೆ ವಿಷಯ ಏನು ಹಿಡದಾರ ಅಂತಕ್ಕಂಥದ್ದು ನಮಗೂ ಗೊತ್ತಾಗ್ಲಿಲ್ಲ.
ಹೌದಾ? ಹಾ,
ಏನು ಹಿಡಿದ್ರೆ ಅವ್ರ ವಿಷಯ?
ದಾನ ಮತ್ತು ಧರ್ಮ ಅವರೇ ಹಿಡ್ದಾರ್ರಿ, ಮತ್ ನಾವ್ ಯಾವ್ದು ಹಿಡೀನ್ರಿ ಸರ?
ದಾನ ಇದು ಅಣ್ಣಾಗ ಕೇಳೋದಿಲ್ಲ. ದಾನ ಮತ್ತು ಧರ್ಮ ಇಲ್ಲ, ವಿಷಯ ಪಂಗಡನೆ ಮಾಡಿ ಅದನ್ನ ಬಿಡಿಸಿ ಹೇಳಬೇಕಾಗೈತಿ.
ಹಾ
ಹೇಳ್ಯಾರಿಲ್ಲ ಅನ್ನಂಗಿಲ್ಲ.
ಹಾ,
ಅದ್ರೊಳಗೆ ನಮಗ ಈ ಪಾಲು ಇರ್ಲಿ ಅಂತ ಅವ್ರು ನಮಗೆ ಹೇಳಲಿಲ್ಲ. ಮತ್ತ ನಾವ್ಯಾವ ವಿಷಯ ಹಿಡ್ಕೊಳ್ಳೋದ್ರಿ?
ಹೌದಾ?
ಎಲ್ಲಾರು ಕೇಳಿರಿ ನೀವು.
ನಾವು ಮಾಯಿಕೆ ಹಿಡಿದು ಹಿಂಗ.
ದಾನ ಅಂದ್ರೆ ಹಿಂಗಿರ್ಬೇಕು, ಧರ್ಮ ಅಂದ್ರೆ ಹಿಂಗಿರ್ಬೇಕಂತ ಹೇಳಿದ್ರು.
ಹೌದ್ ಹೌದ್.
ಇದು ಮಾತು ಹೆಂಗಾಗ್ಯದ ಅಣ್ಣ?
ಹೆಂಗ್ರಿ?
ಒಂದ್ ನಿಮಿಷ ಮಾತು ಕೇಳ್ರಿ, ನೀವು ಹೇಳ್ತೀನ.
ಆಹಾ,
ನೀವು ಸ್ಟೇಜಿಗೆ ಬಂದು ಹೇಳಕತ್ರಿ ಈಗ, ನಿಮ್ಮನ್ನ ಕರಿಯಾಕ ನಿಂತಿನ ಇಲ್ಲಿ.
ನೀವು ಬರಕ್ರಿ ಸರ, ಸ್ವಲ್ಪ ಎರಡು ನಿಮಿಷ ರೆಸ್ಟ್ ಮಾಡ್ರಿ ನೀವು.
ಹೆಂಗಂದ್ರ ಆ ಆಚೆ ಕಡೆನವ್ರ ಮಾತು ಹೇಳೋದು ಹೆಂಗಾಗ್ಯತ್ತಮ್ಮ?
ಆಹಾ, ಹೆಂಗ್ರಿಪ್ಪ?
ಬಸ್ತವಾಡಂತ ಗ್ರಾಮದೊಳಗ
ಹೌದು, ಬಸ್ತಾಡಂತ ಗ್ರಾಮದೊಳಗ ಏನ್ರಿಪ್ಪ?
ಏನಾಗಿತ್ತು? ಪ್ರವಚನ ಹೇಳಾಕ ಬಂದಿದ್ರು ಒಬ್ಬರ ಅಜ್ಜಾರು.
ಹೌದು, ಅಜ್ಜಾರ್ ಪ್ರವಚನ.
ಅರೇಣ ಸಿದ್ದನ ಜಾತ್ರೆಗೆ ನಮ್ಮನ್ನಂಗೆ ಕರ್ಸ್ಯಾರಲ್ಲ, ಹಂಗ ಪ್ರವಚನ ಹೇಳಾಕ ಬಂದಿದ್ರು.
ಹಾ ಹಾ, ಹೌದ್
ಆ ದಿನನಿತ್ಯ ಪ್ರವಚನ ಹೇಳ್ತಿದ್ರು.
ಹೌದ್
ಎಲ್ಲಾ ಇಡೀ ಊರು ಹೆಣ್ಣು ಮಕ್ಕಳು ಗಂಡಸು ಮಕ್ಕಳು ಎಲ್ಲಾರು ಬಂದು ಕೇಳ್ತಿದ್ರು.
ಹೌದ್.
ಆದ್ರ ಪ್ರವಚನ ಹೇಳುವಂತ ಅಜ್ಜಾರ ಕಿವಿಗೊಂದು ಮಾತು ಮುಟ್ಟುತ್ತದ.
ಏನ್ರಿಪ್ಪ ಮಾತ?
ಏನಂತ? ಆ ಈ ಬಸ್ತಾಡ ಗ್ರಾಮದಾಗ ತಿಳ್ಕೊಬೇಡ್ರಿ, ಬ್ಯಾರೆ ನಮ್ಮ ಕಡೆ ಅದು.
ಏನ್ರಿಪ್ಪ? ಹಾ ಹಾ,
ಆ ಈ ಊರೊಳಗ ಅತ್ತಿ ಸಸ್ಯರ ಜಗಳ ಬಹಳ ನಡೆದದ.
ಹೌದು.
ಆ ಮುತ್ಯಾರ ಕಿವಿಗೆ ಮುಟ್ಟಿದಾಗ ಮರುದಿನ ಮುಂಜಾನೆ ಅಜ್ಜಾರ ಏನ್ ಮಾಡ್ತಾರ ತಮ್ಮ?
ಏನ್ ಮಾಡ್ತಾರ್ರಿಪ್ಪ?
ಯಾರ್ಯಾರ ಮನ್ಯಾಗ ಜಗಳ ಮಾಡ್ತಾರ ಎಲ್ಲಾರ ಮನೆಗೆ ತಿರುಗಾಡಿ ಬಂದ್ರ ಅವರು.
ಹೌದು, ಆ ಮುತ್ಯಾರ್ ತಿರ್ಗ್ಯಾಡ್ ಅಡ್ಡಾಡ್ ನೋಡ್ಕೊಂಡ್ ಬಂದ್ರು.
ನೋಡ್ಕೊಂಡು ಬಂದ ಒಂದು ಮಾತು ಹೇಳಿದ್ರು ಅವರು, ಎಲ್ಲಾರು ಇವತ್ತು ಸಂಜಿಕ ಮಟ್ಟಕ್ಕೆ ಬರ್ರಿ ಅಂತ ಹೇಳಿದ್ರು.
ಏನ್ ಹೇಳ್ಯಾರ್ರಿಪ್ಪ? ಹೌದಾ?
ಎಲ್ಲಾರು ಅತ್ತಿದೇರು ಸ್ವಸ್ಥರು ಸಂಜಿಕ ಮಟ್ಟಕ್ಕೆ ಹೋದ್ರು.
ಆಹಾ,
ಮಟ್ಟಕ್ಕೆ ಹೋದಂತ ಸಂದರ್ಭದಾಗ ಅಜ್ಜರ್ ಹೇಳ ಲೆಕ್ಕ ಮಾಡ್ದಾಗ ಎಷ್ಟು ಮಂದಿ ಇದ್ರು ಗೊತ್ತಂತಮ್ಮ?
ಎಷ್ಟ್ರೀಪ?
ಮೂವತ್ತು ಮಂದಿ ಸ್ವಸ್ಥರು, ಮೂವತ್ತು ಮಂದಿ ಅತ್ತಿದೇರು ಇದ್ರು ಅವ್ರು.
ಹೌದಾ? ಮೂವತ್ತು ಮೂವತ್ತು ಅರವತ್ತು ಮಂದಿ.
ಅವಾಗ ಅವ್ರಂದ್ರು, ಮನಿಯೊಳಗ ಗದ್ಲಿರಬಾರ್ದು, ಹೌದಿಲ್ಲ?
ಏನಂತ್ರಿ? ಹಾ, ಹೌದ್.
ಅದಕ್ಕೆ ಅವ್ರು ಹೇಳ್ತಾರ ಅಜ್ಜಾರು, ಎಲ್ಲಾರು ನಾಳೆ ಎಲ್ಲಾರು ತಯಾರಾಗ್ರಿ ಪ್ರವಚನ ಮುಗುದಿಂದ ಎಲ್ಲರಿಗೂ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡು ಬರ್ತಾನ.
ಏನಂತ್ರಿಪ್ಪ? ಹಾ ಹೌದಾ?
ನೀವು ಎಲ್ಲರೂ ದರ್ಶನ ಮಾಡ್ಕೊಂಡು ಬಂದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದ.
ಹೌದ್.
ಈ ಸದ್ಯ ಹೊಂಟಾರ ತಮ್ಮ ಶ್ರೀಶೈಲಕ್ಕೆ ಪಾದಯಾತ್ರೆ, ಮಲ್ಲಿಕಾರ್ಜುನ ಜಾತ್ರೆ ಆಗತ್ತದ ಯುಗಾದಿ ಅಮಾವಾಸ್ಯೆಗೆ, ಹೌದಿಲ್ಲ?
ಹೊಂಟಾರಿಪ್ಪ. ಹೌದ್. ಹೌದ್.
ಹಂಗ ಎಲ್ಲಾರು ಕೂಡಿ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡು ಬರುವಂತಕ್ಕಂಥ ಮಾತು ಹೇಳಿದಾಗ ಎಲ್ಲಾರು ತಯಾರಾದ್ರ ಅತ್ತಿದೇರು ಸ್ವಸ್ಥ್ಯರು ಒಂದು ಬಸ್ ಮುಗಿಸಿದ್ರು ತಮ್ಮ.
ಹೌದಾ? ಹಾ ಹಾ. ಹೌದ್.
ಬಸ್ ಮುಗಿಸಿ ಆ ಎಲ್ಲಾರನ್ನು ಕರ್ಕೊಂಡು ಹೋಗುವಂತ ಸಂದರ್ಭದಾಗ ಎಲ್ಲ ಹೆಣ್ಮಕ್ಳು ಹತ್ತಿ ಕುಂತಿದ್ರು.
ಸಂದರ್ಭದೊಳಗ
ಮುತ್ತ ಬಸ್ನ್ಯಾಗ ಮುತ್ಯಾರ ಹತ್ತತಾರ, ಹತ್ತಿ ನೋಡ್ತಾರ.
ಹೌದ್. ಹಾ ಹಾ.
ಆ ಮೂವತ್ತು ಮಂದಿ ಹತ್ತಿದರೆ ಒತ್ತಟೆ ಕೂತಿದ್ರು, ಮೂವತ್ತು ಮಂದಿ ಸ್ವಸ್ಥರ ಒತ್ತಟೆ ಕೂತಿದ್ರು. ಅವರು
ಹೌದು, ಬೇರೆ ಬೇರೆ ಕೂತಿದ್ರು.
ಬ್ಯಾರೆ ಬೇರೆನೆ ಕೂತಿದ್ರು.
ಹೌದಾ?
ಆ ಮುತ್ಯಾರ ಜೋಡಿ ಒಬ್ಬ ಶಿಶುಮಗ, ಒಬ್ಬ ಡ್ರೈವರ್, ಇಷ್ಟು ಮಂದಿ ಕೂಡ ಶ್ರೀಶೈಲಕ್ಕೆ ಹೊಂಟ್ರು.
ಹೌದ್. ಹಾ ಹಾ.
ಶ್ರೀಶೈಲಕ್ಕೆ ಹೋಗುವಂತ ಸಂದರ್ಭದಾಗ ಆ ಬಸ್ ಘಾಟ್ನೊಳಗ ಬಂದು ಬೀಳ್ತತ್ತಮ್ಮ.
ಸಂದರ್ಭದಾಗ ಹೌದು, ಘಾಟದಾಗ ಬಸ್ ಬಂದ್ ಬಿತ್ತು.
ಬಸ್ ಬಂದು ಬೀಳ್ತದ.
ಹೌದ್.
ಅವಾಗ ಡ್ರೈವರ್ ಇಳ್ದ ಚೆಕ್ ಮಾಡಿ ಹೇಳ್ತಾನ, ಮುತ್ಯಾರ ಸ್ವಲ್ಪ ಬಸ್ ಒತ್ತಿದ್ರೆ ಚಾಲು ಆಗುತ್ತದ, ಇಲ್ಲಿಕಂದ್ರ ಬಸ್ ಚಾಲು ಆಗಂಗಿಲ್ಲ ಅಂತ ಹೇಳಿದವ.
ಏನಂತ್ರಿಪ್ಪ? ಹೌದ್. ಹೌದಾ?
ಬಸ್ ಸ್ಟಾರ್ಟರ್ ಹೇಳವತ್ತ, ಒತ್ತಿದ್ರೆ ಚಾಲು ಆಗ್ತದ ಅಂದಾಗ ಎಲ್ಲ ಅಜ್ಜಾರ್ ಹೇಳ್ತಾರೆ ಎಲ್ಲ ಹೆಣ್ಮಕ್ಳಿಗೆ, ನಾವು ತಂಗಿ ಇರೋರ ಮೂರು ಮಂದಿ ಗಂಡ ಮಕ್ಕಳು, ಆ ತಂಗಿ ನೀವು ನೀವೇ ಎಲ್ಲರೂ ಜರ ತೆಳಗಿಳದ ಬಸ್ ಹೊತ್ತಿದ್ರಿ ಅಂದ್ರ ಬಸ್ ಚಾಲು ಆಗ್ತದ, ನಾವು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡೋಣ ಅಂತ ಹೇಳಿದ್ರು ಅವರು.
ಹೌದ್. ಏನಂತ್ರಿಪ್ಪ? ಆಹಾ. ಆಹಾ. ಹೌದು, ಅವ್ರನ್ನ ಕೆಳಗಿಳಿಸಿ ಮತ್ ಬಸ್ ಹೊತ್ತಾಕ ಹಚ್ಚಿದ್ರು.
ಬಸ್ ಹೊತ್ತಾಕ ಹಚ್ಚಿದ್ರ ಅಜ್ಜಾರ ಅವ್ರನ್ನ ತೆಳಗಿಳಿಸಿ, ಹಾ ಡ್ರೈವರ್ ಟೇರಿಂಗ್ ಮ್ಯಾಗ ಕೂತು ಬಸ್ ಚಾಲು ಮಾಡ್ತಿದ್ದ ಖರೆ, ಬಸ್ ಮುಂದಕ್ಕೆ ಹೋಗುದು ಹಿಂದಕ್ಕೆ ಬರುದು, ಮುಂದಕ್ಕೆ ಹೋಗುದು ಹಿಂದಕ್ಕೆ ಬರುದು ಮಾಡ್ತಿತ್ತದು.
ಹಾ ಹಾ. ಹಾ ಹಾ. ಒಟ್ಟ ದಿಬ್ಬನ ಹತ್ತಲಾಗೈತದು.
ಅವಾಗ ಅಜ್ಜಾರ್ ವಿಚಾರ ಮಾಡ್ತಾರ, ಆ ಬಸ್ ಒತ್ತದು ನೋಡ್ಬೇಕಾದ್ರ ಆ ಶ್ರೀಶೈಲ ಗುಡ್ಡನ ಹೇರ್ಬೇಕು ಬಸ್, ಅಷ್ಟು ಮಂದಿ ಹೆಣ್ಮಕ್ಳು ಅದಾರ.
ಏನಂತ್ರಿಪ್ಪ? ಆಹಾ. ಹಾ.
ಬಸ್ ಯಾಕೆ ಹಿಂಗ ಮಾಡ್ತಾರ ತೆಳಗಿಳದು ನೋಡ್ತಾರ.
ಹೌದ್.
ಮೂವತ್ತು ಮಂದಿ ಸ್ವಸ್ಥರ ಮುಂದೆ ನಿಂತು ಹೋತಿದ್ರು, ಈ ಮೂವತ್ತು ಮಂದಿ ಸ್ವಸ್ಥರ ಹಿಂದ್ ನಿಂತು ಹೋತಿದ್ರು.
ಅತ್ತಿಗಳು ಹಿಂದೆ ನಿಲ್ತಿದ್ರು, ಸ್ವಸ್ತ್ಯಾರ ಮುಂದೆ ನಿಂತು ಹೊತ್ತುತ್ತಿದ್ರು.
ಹಂಗ ಹಿಂದ ಮುಂದೆ ನಿಂತು ಹೊತ್ತಿದ್ರು ಬಸ್ ಯಾವಾಗ ಮುಂದಕ್ಕೆ ಹೋಗ್ಬೇಕ?
ಹಾ. ಅದು ಸಿರಸಾಲ್ಕ್ ಹೋಗಿ ದರ್ಶನ ಯಾವಾಗ ಮಾಡ್ಬೇಕು?
ಹೌದಿಲ್ಲ?
ಹೌದಾ?
ಇಟ್ಟಿರುವಂತ ಎರಡು ವಿಷಯನ ಅವರೇ ಬೆಳೆಸಿ ಬಿಟ್ರ ಅದ್ರ ಯಾವಾಗ ಹಿಡ್ಕೊಂಡಿರ್ತ ನಮಗೆ ಹೆಂಗ ಗೊತ್ತಾಗ್ಬೇಕು?
ನಾವ್ ಯಾವ್ದು ಹಿಡಿಬೇಕು?
ಅದಕ್ಕ ದಯವಿಟ್ಟು ನಮ್ಮ ಅಣ್ಣ ಬಂದ ಯಾವ ವಿಷಯ ನಾವು ಹಿಡಿಬೇಕಂತ ಹೇಳಿದ್ರಂದ್ರ ಬಹಳ ಚಲೋ ಆಗ್ತದ.
ಹಾ ಹಾ. ಹೌದು. ಬರ್ರಿ.